ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿಯನ್ನು ಕೊಟ್ಟು ತನ್ನ ಮಾರ್ಗದಲ್ಲಿ ಆತ ನಡೆಸ್ತಾನೆಂಬುದಾಗಿ ಕರ್ತನಲ್ಲಿ ಬಲವಾಗಿ ನಂಬುವವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನು ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನೀನಿಂದು ಬಹಳವಾಗಿ ಮುರಿಯಲ್ಪಟ್ಟಿದ್ದೀಯ. ನಿನ್ನ ಜೀವನದಲ್ಲಿ ಮುರಿಯಲ್ಪಟ್ಟು ನೀನು ಎಲ್ಲ ನಿರೀಕ್ಷೆಗಳನ್ನು ಕಳೆದುಕೊಂಡು ನಿನ್ನ ಜೀವಿತದಲ್ಲಿ ಏನೂ ಮಾಡಲಿಕ್ಕೆ ಆಗದ ಹಾಗೆ ನೀನು ಹೊಡೆಯಲ್ಪಟ್ಟ, ಮುರಿಯಲ್ಪಟ್ಟ ಅಥವಾ ಬಿರುಕು ಬಿಟ್ಟಂಥ ಪಾತ್ರೆ ನೀನಾಗಿದ್ದೀಯೋ. ಹಾಗಾದರೆ ಒಂದು ವೇಳೆ ನೀನಿಂಥ ಪರಿಸ್ಥಿತಿಯಲ್ಲಿ ಇರುವುದಾದರೆ ಈ ವಾಕ್ಯ ನಿನಗಾಗಿ ಆಗಿರುವಂಥದ್ದಾಗಿದೆ. ಹಾಗಾಗಿ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನು ನೀವು ಕಾದುಕೊಳ್ಳಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಕೀರ್ತನೆಗಳ ಪುಸ್ತಕ 31ನೇ ಅಧ್ಯಾಯದ 12ನೇ ವಚನಕ್ಕೆ ನಿಮ್ಮ ಬೈಬಲ್ನ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳುವವನಾಗಿದ್ದೇನೆ. ಆ ವಾಕ್ಯ ಭಾಗದಲ್ಲಿ ದಾವೀದ ಹೇಳ್ತಾನೆ, ನಾನು ಸತ್ತವನ ಹಾಗೆ ಯಾರ ಜ್ಞಾಪಕಕ್ಕೂ ಬಾರದವನಾಗಿದ್ದೇನೆಂಬುದಾಗಿ ಹೇಳಿ, ನಾನು ಹೊಡೆಯಲ್ಪಟ್ಟಂತ ಬೋಕಿ ಅಥವಾ ಪಾತ್ರೆ ಆಗಿದ್ದೇನೆಂಬುದಾಗಿ ದಾವೀದನು ಹೇಳ್ತಾನೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಈ ಕೀರ್ತನೆ ಭಾಗವನ್ನ ಬರೆಯುವಾಗ ದಾವೀದನು ಎಲ್ಲಿದ್ನಪ್ಪ ಅಂದ್ರೆ ಅಡವಿಯಲ್ಲಿ ಇದ್ದ. ಯಾಕೆ ಅಡವಿಯಲ್ಲಿದ್ನಪ್ಪ ಅಂದ್ರೆ, ಅರಸನಾದ ಸೌಲನು ದಾವೀದನನ್ನ ಕೊಲ್ಲಬೇಕು ಎಂಬುದಾಗಿದ್ದಾಗ ದಾವೀದನು ಸೌಲನಿಂದ ತಪ್ಪಿಸಿಕೊಂಡು ಹೋಗಿ ಅಡವಿಯಲ್ಲಿದ್ದ. ಹಾಗಾದ್ರೆ ದಾವೀದನು ಮಾಡಿದ ಅಪರಾಧವಾದ್ರೂ ಏನು? ದಾವೀದನೇನಾದ್ರೂ ತಪ್ಪು ಮಾಡಿದ್ನಾ? ಏನು ತಪ್ಪು ಮಾಡಿರ್ಲಿಲ್ಲ. ಆದ್ರೆ ಅವನು ರಾಜನಾಗ್ಲಿಕ್ಕಾಗಿ ದೇವರಿಂದ ಅಭಿಷೇಕಿಸಲ್ಪಟ್ಟಿದ್ದ. ದೇವರಿಂದ ಅಭಿಷೇಕಿಸಲ್ಪಟ್ಟ ಅನ್ನೋ ಒಂದೇ ಕಾರಣಕ್ಕೆ ಸೌಲನು ಅವನ್ನ ಕೊಲ್ಬೇಕೆಂಬುದಾಗಿ ಹಿಂದಟ್ಟುವವನಾಗಿದ್ದಾನೆ. ಆಗ ಓಡಿ ಹೋಗಿ ಅಡವಿಯಲ್ಲಿ ದಾವೀದನಿದ್ದಾಗ ದಾವೀದನು ಈ ವಾಕ್ಯ ಭಾಗವನ್ನ ಅಡವಿಯಲ್ಲಿ ಬರೀತಾನೆ. ಏನಂತ ಹೇಳ್ತಾನೆ? ನಾನು ಸತ್ತವನ ಹಾಗೆ ಯಾರ ಜ್ಞಾಪಕಕ್ಕೂ ಬಾರದವನಾಗಿದ್ದೇನೆ. ಅಂದ್ರೆ ಸತ್ತೋದವನ್ನ ಮರ್ತು ಬಿಡ್ತಾರೆ. ನೋಡ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಜೀವಂತವಾಗಿದ್ದವನು ಕಳೆದು ಹೋದ್ರೆ ಅವನು ಬರ್ತಾನನ್ನುವಂಥ ನಿರೀಕ್ಷೆ, ಇವತ್ತಲ್ಲ ನಾಳೆ ಬರ್ತಾನನ್ನುವಂಥ ನಿರೀಕ್ಷೆಯಿಂದ ಪ್ರತಿಯೊಬ್ಬರು ಕಾಯ್ತಾರೆ. ಆದ್ರೆ ಸತ್ತವನ್ನ ನಿರೀಕ್ಷಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಅವನನ್ನ ಮರೆಯಲಿಕ್ಕೆ ಮಾತ್ರವೇ ಸಾಧ್ಯ. ಹೀಗಿರೋದ್ರಿಂದ ದಾವೀದನು ಹೇಳ್ತಾನೆ, ನಾನು ಸತ್ತವನ ಹಾಗೆ ಯಾರ ಜ್ಞಾಪಕಕ್ಕೂ ಬಾರದವನಾಗಿದ್ದೇನೆ ಅಂತ ಹೇಳಿ ಆಮೇಲೆ ವಾಕ್ಯ ಹೇಳ್ತೇನಪ್ಪ ಅಂದ್ರೆ, ನಾನು ಒಡೆಯಲ್ಪಟ್ಟ ಬೋಕಿಯಾಗಿದ್ದೇನೆ. ಬೋಕಿ ಅಂದ್ರೆ ಪಾತ್ರೆ.
ಇಂಗ್ಲಿಷಲ್ಲಿ ವೆಸಲ್ ಅಂತ ಬರಲ್ಪಟ್ಟಿದೆ, ನಮಗೆ ಬೋಕಿ ಅಂತ ಬರಲ್ಪಟ್ಟಿದೆ. ಬೋಕಿ ಅಂದ್ರೆ ಒಂದು ಮಡಕೆಯ ಭಾಗ ಅಂತೇಳಿ, ಅಂದ್ರೆ ಒಂದು ಮಡಕೆ ಒಡೆದೋಗಿ ಒಂದು ಭಾಗವನ್ನು ಇಟ್ಕೊಂಡು ಹಿಂದಿನ ದಿನಗಳಲ್ಲಿ ಅದನ್ನ ಭಿಕ್ಷೆಗೋಸ್ಕರ ಉಪಯೋಗಿಸ್ತಾ ಇದ್ರು. ನಾನು ಹಾಗಾಗಿದ್ದೇನೆಂಬುದಾಗಿ ದಾವೀದನು ಹೇಳ್ತಾನೆ. ಜಾಗ್ರತೆ ಕೇಳಿಸ್ಕೊಳ್ರಿ, ದಾವೀದನು ಒಡೆಯಲ್ಪಟ್ಟ ಬೋಕಿ ಆಗಿದ್ದ. ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಮುರಿಯಲ್ಪಟ್ಟ ಪಾತ್ರೆ ಬೇರೆ, ಬಿರುಕು ಬಿಟ್ಟ ಪಾತ್ರೆ ಬೇರೆ, ಹೊಡೆಯಲ್ಪಟ್ಟ ಪಾತ್ರೆ ಬೇರೆ. ಹಾಗಾದ್ರೆ ಈ ಮೂರಕ್ಕಿರುವಂತ ವ್ಯತ್ಯಾಸ ಏನು ಕೇಳಿಸ್ಕೊಳ್ರಿ. ನಿಮ್ಮ ಮನೇಲಿ ಒಂದು ಪಾತ್ರೆ ಇದೆ ಅಂದ್ರೆ ಅದರ ಕಂಠ ಅಥವಾ ಅದರ ತುದಿ ಎಲ್ಲೋ ಒಂದು ಕಡೆ ಒಡೆದೋಗಿರ್ಬಹುದು, ಆದ್ರೂ ಅದನ್ನ ನೀವು ಯೂಸ್ ಮಾಡ್ತೀರಾ. ಹಾಗೆ ನಿಮ್ಮ ಮನೇಲಿ ಒಂದು ಮಡಿಕೆ ಇದೆ ಅಂದ್ರೆ ಅದು ಬಿರುಕು ಬಂದಿತ್ತು ಅಂತ ಇಟ್ಕೊಳ್ರಿ, ಎಲ್ಲೋ ಒಂದು ಸಣ್ಣ ಹೋಲ್ ಬಿದ್ದಿದೆ ಅಂತ ಇಟ್ಕೊಳ್ರಿ, ಅದನ್ನು ನಾವೇನಕ್ಕೂ ಒಂದಕ್ಕೆ ಯೂಸ್ ಮಾಡ್ತೇವೆ, ಅದು ಅಂಥದ್ದು ಸಹ ಇರ್ತದೆ. ಆದ್ರೆ ಈಗ ಇಲ್ಲಿ ಹೇಳುವಂತ ವಿಷಯ, ಒಡೆದು ಹೋದ ಬೋಕಿ ಅಂದ್ರೆ ಅದರ ಅರ್ಥ ಒಂದು ಮಡಿಕೆನ ಎತ್ತಿ ನೆಲಕ್ಕೆ ಹೊಡೆದ್ರೆ ಹೇಗೆ ಚೂರ್ ಚೂರಾಗಿ ಹೋಗ್ತದೋ ಆ ರೀತಿಯಾದಂಥ ಬೋಕಿಯ ಕುರಿತಾಗಿ, ಪಾತ್ರೆಯ ಕುರಿತಾಗಿ 31ನೇ ಕೀರ್ತನೆ 12ನೇ ವಚನ ಮಾತಾಡ್ತದೆ. ದಾವೀದನು ಮುರಿಯಲ್ಪಟ್ಟಿರ್ಲಿಲ್ಲ, ದಾವೀದನು ಬಿರುಕು ಬಿಡಲ್ಪಟ್ಟಿರ್ಲಿಲ್ಲ, ದಾವೀದನು ಹೊಡೆಯಲ್ಪಟ್ಟಿದ್ದ. ಹೊಡೆದು ಹೋದ ಪಾತ್ರೆಯೇ ದೇವರು ನಿನ್ನ ಮಹಿಮೆಯಾಗಿ ಮಾಡ್ಲಿಕ್ಕಿದ್ದಾನೆ. ಪ್ರಿಯ ದೇವ ಮಗುವೇ, ಒಡೆಯಲ್ಪಟ್ಟಂತ ದಾವೀದನು ಅವನು ಒಡೆಯಲ್ಪಡ್ಲಿಕ್ಕೆ ಸಾವಿರ ಕಾರಣಗಳಿತ್ತು. ಜನರು ಅವನ್ನ ಮರ್ತು ಹೋಗಿದ್ರು, ಜನರು ಅವನ್ನ ದ್ವೇಷ ಮಾಡ್ತಾ ಇದ್ರು, ಜನರು ಅವನ ಮೇಲೆ ತಪ್ಪು ತಪ್ಪಾಗಿ ಮಾತಾಡ್ತಾ ಇದ್ರು, ಜನರು ಅವನ್ನ ದೇಶ ದ್ರೋಹಿ ತರ ನೋಡ್ತಾ ಇದ್ರು, ಜನರು ಅವನ್ನ ಕೊಲ್ಬೇಕೆಂಬುದಾಗಿ ನೋಡ್ತಾ ಇದ್ರು. ದಿನ ದಿನ ವಿರೋಧಗಳು ದಾವೀದನಿಗೆ ಹೆಚ್ಚಾಗ್ತಾ ಇತ್ತು. ಅವನು ಹೊಡೆದು ಹೋಗ್ಲಿಕ್ಕೆ ಸಾವಿರ ಕಾರಣಗಳಿದ್ವು. ಆದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ಆ ಸಾವಿರ ಕಾರಣಗಳಿಂದ ಹೊಡೆದು ಹೋದಂತ ದಾವೀದನೆಂಬ ಪಾತ್ರೆಯನ್ನ ದೇವರು ತನ್ನ ಮಹಿಮೆಯ ಲೇಪನದಿಂದ, ತನ್ನ ಮಹಿಮೆಯ ಔಷಧಿಯಿಂದ ಅವನನ್ನು ವಾಸಿ ಮಾಡಿ ಯಾವ ಅರಸನಾಗಬಾರದು ಎಂಬುದಾಗಿ ಅವನನ್ನು ಹೊಡೆದ ಪಾತ್ರೆಯಾಗಿ ಮಾಡಿದ್ರು. ಅದೇ ವ್ಯಕ್ತಿಯನ್ನ, ಆ ಮುರಿದಂತ ಪಾತ್ರೆಯನ್ನ, ಹೊಡೆದು ಹೋದ ಪಾತ್ರೆಯನ್ನ ಸಿಂಹಾಸನದ ಮೇಲೆ ಕೂರಿಸ್ತಾನೆ ದೇವರು. ಸಿಂಹಾಸನದ ಮೇಲೆ ಕೂತಂತ ದಾವೀದನು ಇವತ್ತು ಅನೇಕ ಜನರಿಗೆ ಅವನೇನಾಗಿದ್ದಾನೆ ಗೊತ್ತಾ? ದೇವರ ಮಹಿಮೆಯ ಔಷಧಿಯಾಗಿ ಮಾರ್ಪಟ್ಟಿದ್ದಾನೆ. ಎಷ್ಟೋ ಮುರಿಯಲ್ಪಟ್ಟಂತ ಜನರಿಗೆ, ಎಷ್ಟೋ ಒಡೆಯಲ್ಪಟ್ಟಂತ ಜನರಿಗೆ ಇವತ್ತು ಮಾರ್ಗದರ್ಶನ, ಒಂದು ಮಾದರಿ ಯಾರಾಗಿದ್ದಾರೆ ಅಂದ್ರೆ ದಾವೀದನಾಗಿದ್ದಾನೆ. ಜಾಗ್ರತೆ ಕೇಳಿಸ್ಕೊಳ್ರಿ.
ಕೀರ್ತನೆ 31:12ನೇ ವಚನದಲ್ಲಿ ದಾವೀದನು ಹೇಳ್ತಾನೆ, ನಾನು ಮುರಿಯಲ್ಪಟ್ಟ ಒಡೆಯಲ್ಪಟ್ಟ ಪಾತ್ರೆ ಆಗಿದ್ದೇನೆಂಬುದಾಗಿ. ಆ ಒಡೆಯಲ್ಪಟ್ಟ ಪಾತ್ರೆಗೆ ಸಾವಿರಾರು ಕಾರಣಗಳಿಂದ ದಾವೀದನೆಂಬ ಪಾತ್ರೆ ಒಡೆಯಲ್ಪಟ್ಟು ಅದರ ನಂತರದಲ್ಲಿ ದೇವರ ಮಹಿಮೆ ಎಂಬ ಔಷಧಿಯ ಲೆಪ್ಪನದಿಂದ ಅವನು ದಾವೀದನಾದಂಥ ಆತನು ಅರಸನಾಗಿ ಸಿಂಹಾಸನದ ಮೇಲೆ ಕೂತ್ಕೊಂಡು ಅನೇಕ ಮುರಿಯಲ್ಪಟ್ಟ ಪಾತ್ರೆಗಳಿಗೆ, ಒಡೆಯಲ್ಪಟ್ಟ ಪಾತ್ರೆಗಳಿಗೆ ಆತನು ಔಷಧಿಯಾಗಿ ಮಾರ್ಪಟ್ಟ. ಪ್ರಿಯ ದೇವ ಮಗುವೆ, ಮುರಿಯಲ್ಪಟ್ಟಂತ ದೇವರ ಮಗುವೆ, ಹೊಡೆಯಲ್ಪಟ್ಟಂತ ದೇವರ ಮಗುವೆ, ನಿನಗೆ ಸಾವಿರ ಸಾವಿರ ಕಾರಣಗಳಿರ್ಬೋದು ಇವತ್ತು ನೀನು ಮುರಿದು ಹೋಗಿರ್ಲಿಕ್ಕೆ. ನಿನ್ನ ಬಹಳಷ್ಟು ಸಂಗತಿಗಳು ಮುರಿದಿರ್ಬೋದು, ನಿನ್ನ ಮನುಷ್ಯ ಮುರಿದಿರ್ಬೋದು, ಕಷ್ಟಗಳು ಮುರಿದಿರ್ಬೋದು, ರೋಗ ನಿನ್ನನ್ನು ಮುರಿದಿರ್ಬೋದು, ಹೋರಾಟ ನಿನ್ನನ್ನು ಮುರಿದಿರ್ಬೋದು, ಸಾಲಗಳು ನಿನ್ನನ್ನು ಮುರಿದಿರ್ಬೋದು, ಸಾಕಷ್ಟು ಸಂಗತಿಗಳು ನಿನ್ನನ್ನು ಮುರಿದಿರ್ಬೋದು. ನೀನಿವತ್ತು ಮುರಿಯಲ್ಪಟ್ಟ ಪಾತ್ರೆ ಅಲ್ಲ, ಹೊಡೆಯಲ್ಪಟ್ಟ ಪಾತ್ರೆಯಾಗಿರ್ಬೋದು. ಆದ್ರೆ ದೇವರ ಹಸ್ತ, ಯಾವ ಹಸ್ತ ಆದಾಮನನ್ನು ರೂಪಿಸ್ತೋ, ಯಾವ ಹಸ್ತ ಲೋಕವನ್ನು ರೂಪಿಸ್ತೋ, ಆ ಹಸ್ತ ನಿನ್ನನ್ನು ರೂಪಿಸುವಂತದ್ದಾಗಿದೆ. ಏನಕ್ಕೋಸ್ಕರ? ಒಡೆಯಲ್ಪಟ್ಟಂತ ನೀನು ಮಹಿಮೆಯ ಪಾತ್ರೆಯಾಗಿ ಮಾರೋದಕ್ಕೋಸ್ಕರವಾಗಿ. ನೀನು ಒಡೆಯಲ್ಪಟ್ಟು ಎಲ್ಲರನ್ನು ತಿರಸ್ಕರಿಸಲ್ಪಟ್ಟಿರ್ಬೋದು, ಆದರೆ ದೇವರು ನಿನ್ನನ್ನು ಮಹಿಮೆಯ ಪಾತ್ರೆಯಾಗಿ ದೇವರು ಎತ್ತುವವನಾಗಿದ್ದಾನೆ. ಮಹಿಮೆಯ ಪಾತ್ರೆಯಾಗಿ ನಿನ್ನ ನೇಮಿಸುವವನಾಗಿದ್ದಾನೆ. ಮಹಿಮೆಯ ಪಾತ್ರೆಗಾಗಿ ನಿನ್ನನ್ನು ಸಿದ್ಧಪಡಿಸ್ತಾ ಇದ್ದಾನೆ. ಮುರಿಯಲ್ಪಟ್ಟಂತ ಒಡೆಯಲ್ಪಟ್ಟ ಪಾತ್ರೆಯೇ, ನೀನು ದೇವರ ಮಹಿಮೆಯ ಪಾತ್ರೆಯಾಗಿ ಮಾರ್ಪಡ್ಲಿಕ್ಕಿದ್ದಿ. ಅಷ್ಟು ಮಾತ್ರವಲ್ಲ, ಅನೇಕ ಮುರಿಯಲ್ಪಟ್ಟಂತ ಪಾತ್ರೆಗಳಿಗೆ ನೀನು ಔಷಧಿಯಾಗಿ ಮಾರ್ಪಡ್ಲಿಕ್ಕಿದ್ದಿ. ಯಾಕೆ ದೇವರು ಮುರಿದಂತ ಅನುಭವ, ಒಡೆದಂತ ಅನುಭವ ಕೊಡ್ತಾನಂದ್ರೆ, ಅನೇಕ ಜನರನ್ನ ಸಂತೈಸುವುದಕ್ಕೂ, ಅನೇಕ ಜನರನ್ನ ಕಟ್ಟುವುದಕ್ಕೂ, ಅನೇಕ ಜನರನ್ನ ಬಲಪಡಿಸುವುದಕ್ಕೂ, ಅನೇಕ ಜನರನ್ನ ಮುನ್ನಡೆಸುವುದಕ್ಕೂ, ಅನೇಕ ಜನರನ್ನ ದೇವರ ಮಹಿಮೆಗಾಗಿ ಸಿದ್ಧಪಡಿಸುವುದಕ್ಕೋಸ್ಕರ ದೇವರು ಮುರಿಯಲ್ಪಟ್ಟಂತ ಒಡೆಯಲ್ಪಟ್ಟಂತ ಅನುಭವಕ್ಕೆ ಬಿಡ್ತಾನೆ. ಆದ್ರೆ ನೀನು ಮಹಿಮೆಯ ಪಾತ್ರೆಯಾಗಿ ಮಾರ್ಪಡ್ಲಿಕ್ಕಿದ್ದಿ. ದೇವರು ನಿನ್ನ ಮಹಿಮೆ ಪಾತ್ರೆಯಾಗಿ ಮಾರ್ಪಡಿಸ್ಲಿಕ್ಕಿದ್ದಾನೆ. ನೀನು ಲೋಕಕ್ಕೆ ಮಹಿಮೆ ಪಾತ್ರೆಯಾಗಿ ಕಾಣಲ್ಪಡ್ತಾ ಇದ್ದಿ. ನೀನು ಮಹಿಮೆ ಪಾತ್ರೆ ಮಾತ್ರವಲ್ಲ, ಮಹಿಮೆಯ ಔಷಧಿಯಾಗಿ ಅನೇಕ ಮುರಿಯಲ್ಪಟ್ಟಂತ ಪಾತ್ರೆಗಳಿಗೆ ನೀನು ಆಗ್ಲಿಕ್ಕಿದ್ದಿ. ಪ್ರಿಯ ದೇವ ಮಗುವೇ, ನೀನು ದೇವರ ಮಹಿಮೆಯ ಔಷಧಿ ಆಗ್ಲಿಕ್ಕಿದ್ದಿ. ಅನೇಕ ಮುರಿಯಲ್ಪಟ್ಟಂತ ಜನರಿಗೆ, ಅನೇಕ ಮುರಿಯಲ್ಪಟ್ಟ ಒಡೆಯಲ್ಪಟ್ಟಂತ ಪಾತ್ರೆಗಳಿಗೆ ನೀನು ಮಹಿಮೆಯ ಔಷಧಿಯಾಗಿ ಮಾರ್ಪಡ್ಲಿಕ್ಕಿದ್ದಿ. ಸೋಲ್ಬೇಡ, ಸೋಲ್ಬೇಡ ಪ್ರಿಯ ದೇವ ಮಗುವೇ. ನೀನು ಇವತ್ತು ಮುರಿಯಲ್ಪಟ್ಟಿರ್ಬೋದು, ನೀನು ಒಡೆಯಲ್ಪಟ್ಟಿರ್ಬೋದು, ಧಿಕ್ಕರಿಸಲ್ಪಟ್ಟಿರ್ಬೋದು, ಕೈಬಿಡಲ್ಪಟ್ಟಿರ್ಬೋದು, ಸಾಕಷ್ಟು ಕಷ್ಟ ವೇದನೆಗಳಿಂದ ಮುರಿದು ಎದ್ದೇಳಲಿಕ್ಕಾಗದೆ, ಕೂಡಿಸ್ಲಿಕ್ಕಾಗದೆ, ಒಂದಾಗ್ಲಿಕ್ಕಾಗದೆ ಬಹಳವಾದ ಹಿಂಸೆ ನೋವುಗಳಲ್ಲಿ ನೀನು ಕಳೀತಾ ಇರ್ಬೋದು. ಆದ್ರೆ ದೇವರು ನಿನ್ನ ದಿಕ್ಕನ್ನ, ದೇವರು ನಿನ್ನ ಸ್ಥಾನವನ್ನ, ದೇವರು ನಿನ್ನ ಕಾರ್ಯಗಳನ್ನ ಸಂಪೂರ್ಣವಾಗಿ ಬದಲಾಯಿಸಿ ತನ್ನ ಮಹಿಮೆಯ ಪಾತ್ರೆಯಾಗಿ ನಿನ್ನನ್ನು ಮಾಡಿ ಅನೇಕ ಮುರಿಯಲ್ಪಟ್ಟಂತ ಪಾತ್ರೆಗಳಿಗೆ ನೀನು ಮಹಿಮೆಯ ಔಷಧಿಯಾಗಿ ಮಾಡ್ಲಿಕ್ಕಿದ್ದಾನೆ. ಇದನ್ನು ಮಾತ್ರ ನೀನು ಮರೆಯಲೇಬೇಡ.
ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ಆದ ದೇವರೇ, ನಿನ್ನ ಕೃಪೆಗಾಗಿ ನಿನ್ನ ದಯೆಗಾಗಿ ಸ್ತೋತ್ರಪ್ಪ. ಮುರಿಯಲ್ಪಟ್ಟಂತ ಪಾತ್ರೆಗಳು, ಒಡೆಯಲ್ಪಟ್ಟಂತ ಪಾತ್ರೆಗಳು ನೆನಪು ಮಾಡ್ಕೋ ದೇವರೇ. ಆ ಪಾತ್ರೆಗಳನ್ನ ಕಟ್ಟು ದೇವರೇ. ಅನೇಕರಿಗೆ ಆಶೀರ್ವಾದವಾಗಿ ಅವರನ್ನು ಮಾಡು ದೇವರೇ. ಆತ್ಮಿಕವಾಗಿ ಶಾರೀರಿಕವಾಗಿ ಎಲ್ಲಾ ಆಶೀರ್ವಾದಗಳಿಂದ ತುಂಬಲ್ಪಟ್ಟವರಾಗಿ ನಿನ್ನ ಮಹಿಮೆಯಾಗಿ ಜೀವಿಸಲಿಕ್ಕೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡು ಕರ್ತನೆ. ನೀನು ಆಶೀರ್ವದಿಸು ನಿನ್ನ ಮಕ್ಕಳನ್ನ, ನಿನ್ನ ಮಕ್ಕಳನ್ನ ಬಲಪಡಿಸಪ್ಪ. ಮುರಿಯಲ್ಪಟ್ಟ ಹೃದಯಗಳು, ಮುರಿಯಲ್ಪಟ್ಟಂತ ಸಂಬಂಧಗಳು, ಮುರಿಯಲ್ಪಟ್ಟಂತ ಕುಟುಂಬಗಳು, ಮುರಿಯಲ್ಪಟ್ಟಂತ ಸಭೆಗಳು, ಮುರಿಯಲ್ಪಟ್ಟಂತ ಸೇವೆಗಳು, ಮುರಿಯಲ್ಪಟ್ಟಂತ ಬಲಗಳು, ಮುರಿಯಲ್ಪಟ್ಟಂತ ಐಕ್ಯತೆಗಳು ಎಲ್ಲ ಯೇಸುವಿನ ನಾಮದಲ್ಲಿ ಇಂದು ಒಂದಾಗ್ಲಿ, ಐಕ್ಯವಾಗ್ಲಿ ಯೇಸುವಿನ ನಾಮದಲ್ಲಿ. ಕರ್ತ ನಿನ್ನ ಮಕ್ಕಳನ್ನ ಆಶೀರ್ವದಿಸು, ಬಲಪಡಿಸು, ನಿನ್ನ ಕೃಪೆ ಉಳ್ಳ ಕರದಲ್ಲಿ ನಡೆಸಬೇಕೆಂಬುದಾಗಿ ಹೇಳಿ ಎಲ್ಲವನ್ನು ನಿನ್ನ ಪಾಸದಲ್ಲಿ ಅರ್ಪಿಸಿಕೊಡ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೇವೆ ಪರಲೋಕದ ತಂದೆ, ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನ ಆಶೀರ್ವದಿಸಲಿ.